ಆ್ಯಂಡ್ ಅವಾಗಲೇ ವಿಕಾಸ್ ಬ್ರೋ ಅವ್ರದ್ದು.
ಈ ಬದುಕಿನ ಪಯಣಕ್ಕೂ ತಿರುವು ಇದೆ.
ಇವಾಗ ನಾವು ದರ್ಶನ ಮಾಡ್ತಾರ ಮೊದಲನೇ ದೇವಸ್ಥಾನ ಇದೆ. ಹೆಸರೆಂತ? ನಿಮಗೆಲ್ಲ ಒಂದ್ಸತಿ ಅಲ್ಲ 100 ಸತಿ ಹೇಳಿದ್ರು ಬುದ್ಧಿ ಕಲಿಯಲ್ಲ ನೀವೆಲ್ಲ. ಅಮ್ಮ ಇಲ್ಲ ನೋಡಮ್ಮ, ಡ್ಯಾನ್ಸ್ ಆಡ್ತೈತೆ. ಕಾಫಿ ಕುಡಿದ್ರೆ ಪ್ರಾಬ್ಲಮ್ ಇಲ್ಲ, ಸಿಗರೇಟ್ ಸೇರೋ ಪ್ರಾಬ್ಲಮ್ ಇಲ್ಲ ನಿಂಗೆ.
ಯಾವ್ದನ್ನ ಮಾಡ್ಬೇಕು ಅದನ್ನ ಮಾಡಿ.
ನಿಮಗೆ ಜವಾಬ್ದಾರಿ ಕಮ್ಮಿ ಅನ್ಸುತ್ತೆ ಬ್ರೋ. ಇರಿ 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 ಇರಿ, ಇಲ್ಲಿ ತಿರುಗಿ ಇಲ್ಲಿ. Hello, thanks for coming, didn't expect. Puneeth Rajkumar photo ಹಾಕ್ಬಿಟ್ಟು ಜ್ಯೂಸ್ ಸೇಲ್ ಮಾಡ್ತಾರೆ, ನೋಡಿರ್ತಾರೆ.
100 fresh.
ನಿಮ್ಗೆ ಹೇಳಕ್ ಗೊತ್ತಾರ ಬರ, ಇವ್ರೊಬ್ರಿಗೆ ಕರೆಕ್ಟಾಗಿ ಹೇಳಕ್ ಗೊತ್ತಿರೋದು. ನಮ್ಮಮ್ಮ ಮತ್ತೆ ಚಿಕ್ಕಮ್ಮ ನಾನು ಎಲ್ಲಿದ್ದೀನಿ ಏನ್ ಮಾಡಿದೆ ಅಂತ ಕೇರಿಲ್ಲ. Guys, welcome back to the video. ಹೊಸ ವಿಡಿಯೋ. ಎಂಥ ಸೀನು ಅಂದರೆ, ನಾವೆಲ್ಲ ಗ್ಯಾಂಗಲ್ಲಿದ್ವಿ, ಗ್ಯಾಂಗ್ ನಮ್ಮನ್ನು ಬಿಟ್ಟೋಗ್ಬಿಟ್ಟವ್ರೆ. ಪಾಪ ನಾನು ಆರಾಮಾಗಿದ್ದೀನಿ, ನಮ್ಮ ಗ್ಯಾಂಗ್ ಇಲ್ಲವ್ರ ಕಾಣಿಸ್ತಾ ಇಲ್ಲ. ಪಾಪ ಎಲ್ಲಿ ಕಳ್ದೋಗಿರ್ತಾರ ಏನು ಯಾರಪ್ಪ ಅಮ್ಮಗೆ ನಾನು ಏನು ಹೇಳಿ, ಜವಾಬ್ದಾರಿ ಬೇರೆ ತಗೊಂಬಿಟ್ಟಿದ್ದೀನಿ. ಹಾಂ, ಮೀಟ್ ಆಗಿದ ತಕ್ಷಣ ನನ್ನ ತಲೆ ಮೇಲೆ ಹಾಕ್ಬಿಡ್ತಾರೆ. ನಾ it's okay, but then gang ನನ್ನ ಮಿಸ್ ಮಾಡ್ಕೊಂಡು ಹೋಗ್ಬಿಟ್ಟವ್ರಲ್ಲ, ಗೊತ್ತಾಗ್ತಾಯಿಲ್ಲ. ಮೂರು ಜನ ಮೂರು ಕಡೆ ಸ್ಪ್ಲಿಟ್ ಆಗ್ಬಿಟ್ಟವ್ರೆ, ಏನು ಕತೆನೋ ನಮಗೆ ಗೊತ್ತಪ್ಪ. ದಾರಿ ಎಲ್ಲ ಹೋಯ್ತೀವಿ ಆರಾಮಾಗಿ, ಏನೊಂದು ಮಾಡೋಣ ಬನ್ನಿ. ಗೈಸ್, ಹೇಳದ್ನಲ್ಲ ಸಿಕ್ಬಿಡ್ತಾರೆ ಅಂತ. ಕಳೆದು ಹೋದ ಚಿಕ್ಕ ಮಕ್ಕಳ ಸಂಖ್ಯೆಯಲ್ಲಿ ಮೊದಲನೇ ಅಂಕೆ ಸಂಜೆಗೆ. ಇನ್ನು ಬಿಟ್ಟರೆ ಇನ್ನೊಂದು ಇಬ್ರು ಕಳೆದೋಗವ್ರೆ, ಬರ್ತಾರೆ. ಅದಕ್ಕೆ ಕರೆಕ್ಟಾಗಿ ಯಾವ ಕಡೆ ಬರ್ತಾರೆ ಅಂತ ನಂಗೆ ಗೊತ್ತು ಅಂತಲ್ಲ. ಈಶಾ ಅಂದರೆ ನಂಗೆ ಗೊತ್ತು ಈ ಕಡೆ ಜಾಗ ಹೆಂಗಿರ್ತವೆ, ಎಲ್ಲೆಲ್ಲಿರ್ತವೆ ಅಂದ್ಬಿಟ್ಟು. ಅದಕ್ಕೆ ಅವ್ರು ಬರೋ ಜಾಗಕ್ಕೆ ವೆಯ್ಟ್ ಮಾಡ್ತಾ ಇದೀನಿ. ಇಲ್ಲೇ ಬರ್ತಾರೆ, ಇಲ್ಲೇ ಲಾಕ್ ಹಾಕೊಂಡ್ಬಿಡ್ತೀನಿ. ರಾತ್ರಿ ಜಾಗರಣೆಗೆ ಅಂದ್ಬಿಟ್ಟು ನಿಧಿನ ನೋಡಿಲ್ಲ. ಬಟ್ ಗೈಸ್, ಪಾಪ ಇವಳು ಬೆಳಗ್ಗೆಯಿಂದ ಬರೀ ನೀರು ಕುಡ್ಕೊಂಡೇ ಬದುಕಿದ್ದಾಳೆ. ನಾವಾದರೆ ಚಾನ್ಸೇ ಇಲ್ಲ ಬಿಡು. ನೀರು ಕುಡ್ಕೊಂಡು ಇಲ್ಲಿವರೆಗೂ ಇದ್ದಾಳೆ. ಸೂಪರ್. ಸ್ಟ್ರೆಂತ್ ಬೇಕು, ಸ್ಟ್ಯಾಮಿನಾ ಬೇಕು, ಕೆಪಾಸಿಟಿ ಬೇಕು. ನಮ್ಗೆ ಆ ಕೆಪಾಸಿಟಿ, ನಮ್ಮ ಗ್ಯಾಂಗಲ್ಲಿ ನಾವು ಬಂದಿರೋ 4 ಜನದಲ್ಲಿ ಯಾರಿಗೂ ಕೆಪಾಸಿಟಿ ಇಲ್ಲ ಬಿಟ್ಟು ಸಂಜೆ ಬಿಟ್ಟು. ಗೈಸ್, ಇನ್ನೂ 2 ಮಕ್ಳಿದ್ದಾರೆ ಅಂತ ಹೇಳಿದ್ನಲ್ಲ, ಮಗು ಎರಡನೇ ಮಗು ಈ ಕಡೆ, ಮೂರನೇ ಮಗು ನೋಡು, ಮೂರನೇ ಮಗು ಇನ್ನೂ ಕಳೆದೋಗ್ಬಿಟ್ಟೈತೆ. ಹಾಂ, ಅಲ್ಲಿ ಅಲ್ಲಿ ಅಲ್ಲಿಂದ ಬತ್ತೈತೆ.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ನೀನ ಕಳ್ದೋಗ್ಬಿಟ್ಟು
ಜಾಗರಣೆ ಜಾಗರಣೆ
ಬಿಡಿ ಬಿಡಿ ಬ್ರೋ, ಏನಪ್ಪ ಜಾಸ್ತಿ ಪಾಪ ಊಟನೂ ಮಾಡಿಲ್ಲ. ಏನತ್ತ ಊಟ ಮಾಡಿಲ್ಲ ಗೀಟ ಮಾಡಿಲ್ಲ, ಏನ್ ಬ್ರೋ ಹೇಳ್ತೀರ? ಛೀ.
ಗೈಸ್ ನೋಡ್ರಿ, ನಾನು ಹೇಳ್ದೆ ಬಡ್ಕೊಂಡೆ.
ಏನಂತ?
ಸಂಧ್ಯಾ ಊಟ ತಿನ್ನು ಅಂತ.
ಹಾ ಹಾ ಹಾ, ಎಲ್ಲೋಯ್ತವ್ರೆ?
ಬಾ ಕಂದ.
ಹಾ ಹಾ ಹಾ.
ಸಂಜೆ ಬನ್ನಿ.
ಅಲ್ಲ ನಿತ್ಯ ಶ್ರೀ ಗ್ಯಾಂಗ್ ಅಲ್ಲಿ ಒಬ್ಬ ದೊಡ್ಡ ಮನುಷ್ಯ ನೋಡಿದೀನಿ, ಬಿಟ್ಬಿಟ್ಟು ನೀವು ಮೂರ್ ಜನ ಕಳ್ದೋಗ್ಬಿಟ್ರೆ ಎಲ್ಲಿ ಅಂತ ಎಲ್ಲಿ ಅಂತ ಹುಡ್ಕೋಣ?
ಗಣೆ ಮಾಡ್ತೀನಿ ಪಕ್ಕ. ದೊಡ್ಡ ಮನುಷ್ಯ ಗೈಸ್, ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ,
ಎಲ್ಲಿ ಅಂತ ಹುಡ್ಕೋದು ನಿಮ್ಮನ್ನೆಲ್ಲ?
ದೊಡ್ಡ ಮನುಷ್ಯ ಗೈಸ್. ಹಿಂಗ ಹಿಂಗ್ ಬಂದ್ರೆ ಯಾರ್ ಕಾಯ್ತಾರೆ?
ನಾನು ಆ ಕಡೆ ಯಾವ್ದೋ ಇಂಟರ್ನೆಟ್ ಏನೋ ಚೆಕ್ ಮಾಡ್ತಾ ಇದ್ನಲ್ಲ.
ಹಾ, ಬರೀ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅಷ್ಟೇ ಜನ.
ಹಾ, ಏನ್ರಾ ಏನ್ ಚಿಕ್ಕ ಹುಡುಗ್ರ ಓಡಾಗ್ಬಿಟ್ರೆ ನೀವೆಲ್ಲ ಕಳ್ದೋಗ್ಬಿಟ್ರೆ?
ನಂಗೆಲ್ಲ ಸುದೀಪ್ ಅವ್ರು ಹೇಳ್ಕೊಟ್ರು ಗೊತ್ತಾ,
ಅಲ್ಲ ನಾವ್ ಏನ್ ಹೇಳ್ಕೊಟ್ರು?
ನೀವ್ ಏನ್ ಹುಡುಕ್ತಾ ಇದೀರಾ, ಏನ್ ಮಾಡ್ತಾ ಇದೀರಾ.
ಅವ್ರು ಹೇಳ್ಕೊಡ್ತಾರೆ ಬಿಡಿ, ಅವ್ರ ಮಾತು ನಮಗ್ ಗೊತ್ತಿಲ್ಲ.
ನಾನು ಹೇಳೋದೇ ಸತ್ಯ ಬ್ರೋ.
ಹಂಗಾರೆ ನಾನು ಹೇಳೋದೆಲ್ಲ ಸುಳ್ಳ ಬ್ರೋ?
ಅದು ನನ್ಗೆ ಗೊತ್ತಿಲ್ಲಪ್ಪ, ಅದು ನಿತೇಶಿಗೆ ಬಿಟ್ಟಿದ್ದು.
ನೀವ್ ಹೇಳೋದೆಲ್ಲ ಸತ್ಯ ಅಂತ ನಿಮಗ್ ಅನ್ಸಿರ್ಬೋದು ಬ್ರೋ, ಸತ್ಯ ನನಗ್ ಗೊತ್ತು ಬ್ರೋ.
ನಾನು ಹೇಳೋದ್ನ ನಿತೇಶ್ ಅರ್ಥ ಮಾಡ್ಕೊಂಡು ಅದನ್ನ ಸತ್ಯ ಅಂತ ಅರ್ಥ ಮಾಡ್ಕೋತಾರೆ, ಅದು ಸತ್ಯ.
ಅಯ್ಯೋ ಏನ್ ಸತ್ಯ ಏನ್ ಸುಳ್ಳು.
ನೀವ್ ಹೇಳೋದು ಸತ್ಯ ಇದ್ರು ಕೂಡ ಅದು ಸುಳ್ಳು ಸುಳ್ಳು ತರ ಸಾಬಿಸ್ಪಡ್ತಿರಲ್ಲ.
ಓಹೋ, ಆದ್ರೂ ಚಿಕ್ಕ ಹುಡುಗರ ತರ ಎಲ್ಲ ಕಳ್ದೋಗೋದಲ್ಲ ಬ್ರೋ. ನೆಕ್ಸ್ಟ್ ಟೈಮ್ ದೊಡ್ಡವ್ರೊಬ್ರು ಇದೀವಿ ಜೊತೆಲಿ ಇರೋದ್ ಕಲಿ.
ದೊಡ್ಡವ್ರ
ಎಲ್ಲಾರು ಕಳ್ದೋಗ್ಬಿಟ್ರೆ ನಿಮ್ಮ ಅಪ್ಪ ಅಮ್ಮಂಗೆ ಏನ್ ಯಾರು ಉತ್ತರ ಕೊಡೋದ?
ಎಲ್ಲ ದೊಡ್ಡವ್ರ.
ನಾನ್ ಜವಾಬ್ದಾರಿ ತಗೊಂಡ್ ಬಂದೀನಿ ಬ್ರೋ, ನಿಮ್ನೆಲ್ಲ ನೋಡ್ಕೊಂತೀನಿ ಅನ್ಬಿಟ್ಟು. ಅದು ಸೆಲ್ಫ್ ಜವಾಬ್ದಾರಿ ಅದು.
ಹಾ ಹಾ
ನಿಮ್ಗೆಲ್ಲ ಅದೆಲ್ಲ ಹೇಳಕ್ಕಾಗಲ್ಲ. ಟೈಮ್ ಬಂದಾಗೆ ಅದು ಪ್ರೂವ್ ಮಾಡ್ಬೇಕು ನೋಡಿ. ಈ ತರ ನಾನು ಹುಡ್ಕೊಂಡ್ ಬಂದೀನಿ ನಿಮ್ಮನ್ನ.
ಸರಿ ತೇಜ, ತೇಜ,
ಹಾ, ನೀವ್ ಇಲ್ಲಿಗೆ ಬತ್ತಿ ಅಂತ ಗೊತ್ತಿತ್ತು ಬ್ರೋ, ಅದಕ್ಕೆ ಅಲ್ಲೇ ಬಂದು ಕುತ್ಕೊಂಡಿದ್ದೆ.
ತೇಜ.
ಆಹಾ, ಸುದೀಪ ಸುದೀಪ
ನಮ್ಮ ಹತ್ರ ಬೇಡ, ನಾನು ಅಹಮ್ಮಲ್ಲಿ ಹೇಳ್ತಾ ಇಲ್ಲ, ನಮ್ಮ ಹತ್ರ ಬೇಡ.
ಬ್ರೋ, ಈ ರೇಂಜ್ಗೆ ಇನ್ಸಲ್ಟ್ ಮಾಡಬಾರ್ದು ಬ್ರೋ. ನೀವು ನನಗೆ ಇಂಡಿಕೇಶನ್ ಕೊಡ್ತಾ ಇದೀರ ಅನ್ಕೊಂಡು ನಾನು ವೇವ್ ಮಾಡೋದು ನೋಡೇ ಇಲ್ಲ ನೀವು ನನ್ನ.
Emotional damage.
ಹಾ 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 ಒಬ್ರು ಕರೆದ್ರ ಬ್ರೋ? ಎಲ್ಲ ಆರಾಮ್ ಬ್ರೋ. Thank you bro, ನನ್ನ ಗುರ್ತಿಡ್ತೀರಾ, ರೆಕಗ್ನೈಸ್ ಮಾಡಿರಾ. ಬರ್ತಾ ಇರ್ಬೇಕಾರೆ ನಾನು ಒಬ್ಬ ನಿಮ್ ಗ್ಯಾಂಗ್ ಅವನು ಅಂತ. Thank you bro, thank you. ತುಂಬ ಕಮ್ಮಿ ಜನ ರೆಕಗ್ನೈಸ್ ಮಾಡ್ತಾರೆ bro. You're one of them bro. ಕೊಡಿ ಬ್ರೋ ಒಂದು ಬಂಪು. ಅದೇ bro. Thank you bro, see bro. ಅಲ್ಲ ಅಷ್ಟು ಅಡ್ರೆಸ್ ಕೊಟ್ಟಿನಿ, ಮತ್ತೆ ಚಿಕ್ಕ ಮಕ್ಳ ಥರ ಹಂಗೆ ಹೊಡೈತಾರ. ಥೂ, ಏನ್ ಬ್ರೋ, ಏನ್ ಗೈಸ್ ಇವರೆಲ್ಲ ಕಳ್ದೋಗೋದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟವ್ರು. ನಿಮ್ಗೆಲ್ಲ ಒಂದ್ಸತಿ ಅಲ್ಲ 100 ಸತಿ ಹೇಳಿದ್ರು ಬುದ್ಧಿ ಕಲಿಯಲ್ಲ ನೀವೆಲ್ಲ. ಚಿಕ್ಕ ಚಿಕ್ಕ ಮಕ್ಳ ತರ ಮತ್ತೆ ಮತ್ತೆ ಹೊಡೈತೀರಲ್ಲ ಬ್ರೋ.
ಬ್ರೋ, ನೀವು ನಿತ್ಯಶ್ರೀ ಬೈಯಲ್ಲ ಅಂತ ನಂಗೆ ಗೊತ್ತು, ನೀವು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀರಾ.
ಬ್ರೋ ನೀವೇ ಬ್ರೋ ಕರ್ಕೊಂಡು ಹೋಯ್ತಾರದು.
ನೀವು ಇರಿ ಇರಿ, ಒಂದ್ ನಿಮಿಷ ಇರಿ.
ಏನೋ ಏನೋ ಎಲ್ಲ ನಿನ್ ಎಕ್ಸಿಟ್ ಜಾರ, exit exit exit.
ಹಿಂಗೆ
Guys, we have one dialogue guys. ರಾತ್ರಿ ಆದ್ರೆ ನಿತೇಶ್ ಅವ್ರ ಬಾಯಲ್ಲಿ ಒಂದು ಡೈಲಾಗ್ ಬರ್ತದೆ. ಅಂದ್ರೆ ನಾರ್ಮಲ್ ಆಗಿ ಇರ್ತಾರೆ, ನಾರ್ಮಲ್ ಆಗಿ ಒಂದು ಪಾಪ್ಯುಲರ್ ಡೈಲಾಗ್ ಬರ್ತದೆ. ಅದೇ ಡೈಲಾಗ್ ಹೇಳಿ, ಡೈಲಾಗ್ ಸರ್ ನೀನ್ ಹೇಳಿದ್ರೆ ಡೈಲಾಗ್ ಹೇಳಿ ಹೇಳಿ, ಪರವಾಗಿಲ್ಲ, ಹೇಳಿ ಹೇಳಿ Please please.
ನಾಳಿಗೆ ನಳನಳಿಸುತ್ತದೆ, ನಾಲಿಗೆ ನಳನಳಿಸುತ್ತದೆ.
Guys, ನಾನು ನಿದ್ದೆ ಕಣ್ಣಲ್ಲಿ ಇದ್ದೀನಿ ಗೈಸ್, ನಂಗೆ ಬರಲ್ಲ.
ಆಕ್ಚುಲಿ ಸಂಜೆ ಪಾಪ ತುಂಬಾ ಎಫರ್ಟ್ ಹಾಕೊಳ್ಳಿ, ದೇವ್ರ ಭಕ್ತಿ ತುಂಬಾ ಕಾನ್ಸಂಟ್ರೇಟ್ ಮಾಡಿದ್ರಲ್ಲ. ಬಟ್ it's okay.
guys,
ಒಂದ್ಸತಿ ಹೇಳು, ಒಂದ್ಸತಿ ಹೇಳು. ನಾಲಿಗೆ ನಾವು
ನಾಲಿಗೆ ನಳ ನಳಳಿಸುತ್ತದೆ.
ಇವ್ರಿಗೆ ಹೇಳಕ್ ಬ್ರೋ, ನೀವು ಹೇಳಿ ಬ್ರೋ.
ನಿತ್ಯಶ್ರೀ, ನಿಮ್ಮ ದೂರದಿಂದ ನಡೀರಿ.
ಸರಿ, ನಾನು ಪಾಯಿಂಟ್ 6 ಸಿಗ್ತೀನಿ
ನಿತ್ಯಶ್ರೀ ಫೇವರೇಟ್ ಡೈಲಾಗ್, ನಾಲಿಗೆ ನಳಿಸುತ್ತದೆ.
ಬ್ರೋ. ನಿಮ್ಗೆ ಹೇಳಕ್ ಬರ್ತಾ ಇಲ್ಲ ಬ್ರೋ, ನಿಮ್ಗೆ ಹೇಳಕ್ ಬರ್ತಾ ಇಲ್ಲ ಬ್ರೋ, ಇವ್ರೊಬ್ರಿಗೆ ಕರೆಕ್ಟಾಗಿ ಹೇಳಕ್ ಬರ್ತಾ ಇರೋದು.
ಸೆಂಟರ್ ಫ್ರೆಶ್.
ಆಯ್ತು ಬಿಡಿ bro bro.
Guys, there is some twist and twist. ನಾವೇನ್ ಅನ್ಕೊಂಡ್ವಿ, ನೀವು ನಡ್ಕೊಂಡು ಹೋಗೋದು ನೋಡಿ ನಾವು ನಿಮ್ಮನ್ನ ಫಾಲೋ ಮಾಡ್ಕೊಂಡ್ ಬರೋಣ ಅಂದ್ರೆ ನೀವೇ ಯೂಟ್ಯೂಬ್, ನಾವ್ ನಿಮ್ಮನ್ನ ಫಾಲೋ ಮಾಡಿಲ್ಲ.
ಏನಕ್ಕೆ ಫಾಲೋ ಮಾಡ್ಕೊಂಡ್ ಬಂದ್ರಿ?
ದಾರಿ
ನಾವ್ ಯಾರು ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು.
ದಾರಿ ಮಾಡಿ ಕೊಡ್ಬೇಕು. ಸ್ವಲ್ಪ ತಗೊಂಡು ಶಾರ್ಟ್ ಕಟ್ ಅಲ್ಲಿ ಬಂದ್ರೆ ನೀವು ನೋಡ್ರಿ ಇಲ್ಲೇ ಬರ್ತಾ ಇದೀರಾ.
ನೀವಾದ್ರೂ ಹೇಳ್ಬೋದಾಗಿತ್ತಾನೆ, ಗೈಡ್ ಮಾಡ್ಬೋದಾಗಿತ್ತು. ಎಲ್ಲಿ ನಿಮ್ ಗೈಡ್ ಇದ್ರಲ್ಲ, ಅವ್ರು ಇದಾರಲ್ಲ ಗೈಡ್.
ಯಾರೋ ಗೈಡ್ ಅಂತ ನಮಗ್ ಕರ್ಕೊಂಡ್ ಹೋದ್ರ ಇವ್ರ
ಅಯ್ಯಯ್ಯೋ, ಅಲ್ಲಿ ದೊಡ್ಡ
ನಿಮ್ಮನ್ನ ದಾರಿ ದೀಪ ಅನ್ಕೊಂಡ್ ನಾವೆಲ್ಲ ಬಂದ್ರೆ ಹಿಂಗ್ ಮೋಸ ಮಾಡ್ಬೋದಾ?
ನಾವ್ ಆ ಕಡೆ ಬಸ್ಸಲ್ಲೇ ನಿಂತಿದ್ವಿ, ನೀವು ಹೋಗಿದ್ ನೋಡಿ ಹಂಗೆ ಬಂದ್ವಿ.
ಏಯ್,
ಗೈಸ್, ಟೈಮ್ ಬಂದು 4 ಗಂಟೆ ಆಗ್ತಿದೆ. ಅಂಡ್ ಈ ಕಡೆ ನೀವು ನೋಡ್ತಾ ಇರ್ಬೋದು, ಆ ಕಡೆ ಪ್ರಸಾರ ಇನ್ನು ನಡೀತಾ ಇದೆ. ಇವ್ರು ಆಕ್ಟಿವ್ ಆಗೆಲ್ಲ ಅಡ್ವೈಸಸ್ ಕೊಡ್ತಾ ಇದಾರೆ. ಹೆಂಗೆ ಎಷ್ಟು ಆಕ್ಟಿವ್ ಆಗಿರ್ತಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಬಟ್ ಸೂಪರ್ ಆಕ್ಟಿವ್ ಆಗಿದ್ದಾರೆ. ನಮ್ಗೇನಿದೆ ಓದಿ. ಗೈಸ್, ಫೈನಲಿ ಸೀದಾ ಇವಾಗ ರೂಮ್ ಕಡೆ ಹೊರಟಿವಿ. ಕಣ್ ಮುಂದೆ ಆದಿ ಯೋಗಿಯ ಇಲ್ಲ ಈಶಾ ಎರಡೂ ಒಂದೇ. ಇವ್ರ ಮೂರ್ತಿ ನೋಡ್ತಾ ಇದ್ರೆ ನೋಡಕ್ ಫಸ್ಟ್ ಟೈಮ್ ನೋಡಿದಾಗ ಎಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂದ್ರೆ, ಇವಾಗಲೂ ಚೆನ್ನಾಗಿ ಕಾಣಿಸ್ತಾವ್ರೆ. ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಂದ್ರೆ ಈ ಮೂರ್ತಿ ಇವಾಗ ನೋಡಿದಾಗ ಅಷ್ಟು ಸೂಪರಾಗಿ ಕಾಣಿಸ್ತೈತೆ. ಇವಾಗ ಇಲ್ಲಿಂದ ಸೀದಾ ರೂಮ್ ಕಡೆ ಹೋಗ್ಬೇಕು. ಬಾಯ್ ಗೈಸ್. ಚೆಕ್ಔಟ್ ಟೈಮು, ಎಲ್ಲ ನಾಷ್ಟಕ್ಕೆ ಹೋಗ್ಬಿಟ್ಟವ್ರೆ ನೋಡಿ. ಅಲ್ಲೊಂದು ಬ್ಯಾಗು, ಇಲ್ಲೆರಡು ಬ್ಯಾಗು. ಅಂದರೆ ಇವ್ರ ಬಸ್ಗಳು ನಮಗಿಂತ ಸ್ವಲ್ಪ ಬೇಗ ಇದೆ, ಅದಕ್ಕೆ ನಾನು ತಗೊಂಡು ಹೋಗ್ತಾ ಇದ್ದೀನಿ. ಗೈಸ್, ಇವ್ರನ್ನ ಮೀಟಾಗಿ ತುಂಬ ಖುಷಿ ಆಯಿತು. Thanks for coming, didn't expect. ಖುಷಿ ಆಯಿತು ಮೀಟ್ ಆಗಿ. ಸಿಗೋಣ ಫ್ಯೂಚರ್ ಪಾಸಿಬಿಲಿಟೀಸಲ್ಲಿ. ಬಾಯ್.
Bye bye.
ನೋಡಿ ನೋಡಿ, ಫಸ್ಟ್ ಪರ್ಸನ್ ಅದು ಹೆಂಗೆ ವ್ಲಾಗ್ ಮಾಡ್ಕೊಂಡು ಬರ್ತಾವ್ರೆ, ಶಾಕ್ ಆಗ್ಬೇಕು ಲೋಕಕ್ಕೆ. ಹಾಂ ಹಾಂ ಹಾಂ, thank you, thank you Nitesh ಅವರೇ. Thank you, thank you, thank you, thank you, thank you.
ದೇವ್ರಂತ ಮನುಷ್ಯ. ಹಾಕ್ರಪ್ಪ ಸಾಕು, ನಿಮ್ಮನ್ನ ನೀವೇ ಹಾಕೊಳ್ಳಿ.
ನಿಮಗೆ ಜವಾಬ್ದಾರಿ ಕಮ್ಮಿ ಅನ್ಸುತ್ತೆ ಬ್ರೋ. ಇರಿ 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 ಇರಿ, ಇಲ್ಲಿ ತಿರುಗಿ ಇಲ್ಲಿ. ಹಲೋ, ನಿಮ್ಮ ಬ್ಯಾಗೆಲ್ಲ ಅಲ್ಲಿ ಕೀನಿ.
ಅಲ್ಲ ಅಲ್ಲ, ಏನೋ ಮಿಸ್ ಮಾಡಿದ್ದೀನ ಅಂತ ನೋಡ್ಕೊಂಬರಕ್ಕೆ.
ಇರಿ ಹಂಗಾದ್ರೆ. ಫೈನಲಿ ಗೈಸ್ ಬಂದ್ರು.
ಯಾ,
ಇಯರ್ಫೋನ್ ಅಂದ್ರೆ ಇವ್ರದ್ದು ಹೋಗೈತೆ, ನಿಂದೊಬ್ಳದೇ ಅಲ್ಲ.
ಬನ್ನಿ ಬನ್ನಿ ಬನ್ನಿ.
ನಾನು ಮುಟ್ಟಿಲ್ಲ ಒಂದು ಇಯರ್ಫೋನು.
Bye Teju bro, love you Teju bro, bye bro, bye.
finally guys ಎಲ್ಲ ಹೊರಟಿದ್ದಾರೆ. love you, see you. Pay ಮಾಡಿ ಹಂಗೆ ಪೇ.
ಏನ ಅಲ್ಲಿ
ಓ, ನಿಂಗೆ ಒಳ್ಳೇದಾಗ್ಲಿ, ದೇವ್ರ ಕರ್ಕೊಂಡು. Bye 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 bye. ಹೆಂಗ್ ಹೋದ್ರು, ನಾನು ಸ್ವಲ್ಪ ರೆಡಿ ಆಗ್ಬಿಟ್ಟು ಚೆಕ್ಔಟ್ ಆಗ್ಬಿಟ್ಟು.
ತೇಜು ಬ್ರೋ, ಬ್ಯಾಗ್ ಕೊಡಿ ಬ್ರೋ ಅವ್ರದ್ದು.
Bye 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 bye. ಹಾಂ, it was nice journey guys. ಹೋದ್ರು ಅವ್ರು ಮೂರು ಜನ. ತುಂಬ ರೇರ್ ಈ ಥರ ಆಗಿದ್ದು. ನಾನು ಇವತ್ತು ಅವ್ರು ಮೂರು ಜನ ಬಿಟ್ಟು ಸಪ್ರೇಟಾಗಿ ಹೋಗ್ತಾ ಇದೀನಿ. ಅಮ್ಮ ನಂಗೋಸ್ಕರ ತಿರುಪತಿ ಹೋಗ್ತಾ ಇದ್ದಾರೆ. ನಾನು, ಅಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲ ಹೋಗ್ತಾ ಇದ್ದೀವಿ. ಸೊ ನಾನು ಡೈರೆಕ್ಟಾಗಿ ಇಲ್ಲಿಂದೆಲ್ಲ ಜಾಯ್ನ್ ಆಗ್ತೀನಿ. ಬೆಂಗಳೂರಿಗೆ ಹೋದರೆ 2 ದಿನ ಆಗುತ್ತೆ ಅಂತ ಹೇಳಿದ್ದೀನಿ. ಇವಾಗಾದ್ರು ಮಿಡ್ ನೈಟ್ ಆಗುತ್ತೆ. Let's see ಏನೇನಾಗುತ್ತೋ ಅಂತ. ಆಲ್ರೆಡಿ ಟಿಕೆಟ್ ಬೇರೆ ಬುಕ್ ಮಾಡ್ಬಿಟ್ಟಿದ್ದೀನಿ. 1:30 ಆಗ್ಬಿಟ್ಟೈತೆ. ನನ್ನ ಲೆಕ್ಕಕ್ಕೆ ಇವಾಗ ನಾಷ್ಟ ಎಲ್ಲ ಊಟ ಆಗ್ತೈತೆ ನಂದು. ಈ ಕಡೆನೇ ಅನ್ನಪೂರ್ಣ ಅಂತ ಒಂದು ಹೋಟ್ಲ್ ಐತಂತೆ, ಆ ಕಡೆ ಏನೋ ಅನ್ಲಿಮಿಟೆಡ್ ಮೀಲ್ಸ್ ಅದೇ, ಇದನ್ನ ಟ್ರೈ ಮಾಡೋಣ ಅಂತ ಬಂದೀನಿ. ಗೈಸ್, ಈ ಕಡೆ ನೋಡಿ, ಸ್ವೀಟ್ ಅಂಗಡಿಗಳೆಲ್ಲ ಹಂಗೆ ಅವೆ. Still old is gold guys.
ಗೈಸ್, ನೀವೆಲ್ಲ ನಮ್ಮ ಬೆಂಗಳೂರಲ್ಲಿರೋರಾಗಿದ್ರೆ ನೀವು ಈ cool drink, super cool drinks ಅಂತ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಹಾಕ್ಬಿಟ್ಟು ಜ್ಯೂಸ್ ಸೇಲ್ ಮಾಡ್ತಾರೆ ನೋಡಿರ್ತಾರೆ. ಆ್ಯಂಡ್ ಅದು ಆ್ಯಕ್ಚುಲಿ ಎಲ್ಲರೂ ತಮಿಳ್ನಾಡವರೇ ಆಗಿರ್ತಾರೆ ಆ ಅಂಗಡಿ ಇಕ್ಕೋರೆಲ್ಲ. ಸೊ ನಾನು ತಮಿಳ್ನಾಡಲ್ಲಿ ಆ ಥರದೊಂದು ಜ್ಯೂಸ್ ಅದೇ, ಇಲ್ಲೇ ಟ್ರೈ ಮಾಡೋಣ ಅಂತ. ಈ ಕಡೆ ರೋಸ್ ಮಿಲ್ಕು 15 ಇದೆ, ಅಲ್ಲಿ 20 ಅದೆ. ಈ ಕಡೆ ಅದು ಬಾದಾಮ್ ಮಿಲ್ಕ್ 15, ಅಲ್ಲಿ 20, ನಮ್ಮೂರಲ್ಲಿ 20. ಇದಕ್ಕಿಂತ ಒಂದು 5 ರೂಪಾಯಿ ಜಾಸ್ತಿ ಅದೇ. ಆದರೆ ಫ್ರೂಟ್ ಮಿಕ್ಸ್ ಸೇಮು. ಮತ್ತು ಈ ಕಡೆ ಯಾವುದೋ ಜಿಗರ್ ತಂಡ ಅಂತ ಅದೇ, ಅದನ್ನು ಟ್ರೈ ಮಾಡೋಣ ಅಂತ ಹೊರಟಿದ್ದೀನಿ. ನೋಡಿ ಹೆಂಗದೆ, ಟೇಸ್ಟ್ ನೋಡೋಕೆ ಇದನ್ನ ಹೆಂಗಿರ್ತದೆ ಅಂತ. ಒಂಥರ ಕೊಲ್ಲುವ ಥರ ಇದೆ, ಆದ್ರೆ ಅಷ್ಟೊಂದು ಆರಿನ ಇಲ್ಲ. ಈ ಚಾಕ್ಲೇಟ್ ಯಾಕೋ ಜಾಸ್ತಿ ಆಗೋಯ್ತು, ನಂಗೆ ಚಾಕ್ಲೇಟ್ ಇಷ್ಟ ಆಗ್ತದೆ. ಯಾಕೆ ನನ್ನ ಹತ್ರ ಐತಲ್ಲ, ಓನರ್ ಇಲ್ಲೇ ಕೂತಿದ್ದೀನಿ. ನಮ್ಮ ನಮಸ್ಕಾರ bro. I wanted to ask them money. That's my bag, bro. Guys, ಇವಾಗ ಬಸ್ಸಲ್ಲಿ ಕೂತೀನಿ, ಸೀದಾ ತಿರುಪತಿಗೆ ಹೋಗ್ತಾ ಇದೆ ಅಂತ. ಮಿಡ್ ನೈಟ್ 2 ಗಂಟೆ ಹಂಗೆ ಹೋಯ್ತದೆ. ಗ್ಯಾಪಲ್ಲಿ ಇವರೆಲ್ಲೂ ಡ್ರಾಪೇ ಆಗ್ತಾ ಇಲ್ಲ, ಸ್ಟಾಪೇ ಆಗ್ತಾ ಇಲ್ಲ ಊಟ ಮಾಡೋಕ್ಕೆ ಅಂದ್ಬಿಟ್ಟು. ಆ್ಯಂಡ್ ಅದೇ ಟೈಮಲ್ಲಿ ಫ್ಲಾಶ್ ಆಯಿತು, ಸುದೀಪ್ ಅವರು ಬಾಯ್ ಹೇಳ್ಬೇಕಾದ್ರೆ ಅವರು ಒಂದು ಚಿಪ್ಸ್ ಕವರ್ ಇತ್ತು, ಆ ಕವರ್ ತೊಗೊಂಡೋದಕ್ಕೆ ಚಾಕ್ಲೇಟು ಚಿಪ್ಸ್ ತಿನ್ಕೊಂಡು ಬದುಕ್ತಾ ಏನಪ್ಪ. ಇನ್ಯಾವಾಗ ಸ್ಟಾಪ್ ಆಗ್ತಾರೆ? ರಾತ್ರಿ 10 ಗಂಟೆಗೆ ಸ್ಟಾಪ್ ಆಗ್ತಾರೆ ಅನ್ಸುತ್ತೆ. ಇದು 3 2 ಗಂಟೆಗೆ ಅಂದ್ರೆ ಡ್ರಾಪ್. ನೋಡೋಣ ಹೆಂಗೋಗುತ್ತೋ. ಗೈಸ್, ಈ ಕಡೆ ಊಟಕ್ಕೆ ಅಂತ ಒಂದು ಜಾಗಕ್ಕೆ ಬಂದಿದ್ದೆ. ಆ್ಯಂಡ್ ಅವಾಗಲೇ ವಿಕಾಸ್ ಬ್ರೋ ಅವ್ರದ್ದು ವಿಡಿಯೋ ಒಂದು ಹಾಕಿದ್ರು ಸದ್ಗುರು ಶಿವರಾತ್ರಿದು. ನಾನು ನಿಮಗೆ ಎಷ್ಟು thanks ಹೇಳ್ಬೇಕು ಗೊತ್ತಾ guys? Love you guys, love you from my heart. Tejas fans ಅಂತ ಹಾಕಿದ್ರು. ಆ್ಯಂಡ್ ಅದಕ್ಕೆ 14 ಲೈಕ್ ಬಂದಿದೆ ಗೈಸ್. 14 ಲೈಕ್ ಅಂದರೆ 14 ಜನ ನೋಡಿ ಲೈಕ್ ಕೊಟ್ಟರು. ಇನ್ನೂ ತುಂಬ ಜನ ನೋಡಿದ್ರೆ 14 ಜನ ಲೈಕ್ ಕೊಟ್ಟವರಲ್ಲ, ನಂಗೆ ತುಂಬ ಖುಷಿ ಆಗ್ತಿದೆ ಗೈಸ್.
ಈ ಬದುಕಿನ ಪಯಣಕ್ಕೂ ತಿರುವು ಇದೆ.
ಅದು ಒಂದು ಪ್ರಿವಿಲೇಜ್ ಗೈಸ್. ಇನ್ನೊಬ್ರ ಅಕೌಂಟಲ್ಲಿ ಅವ್ರು ಯೋಚನೆ ಮಾಡ್ತಾರೆ, ಯಾರು ಇವರು ತೇಜಸ್ ಅಂದ್ರೆ ಇಷ್ಟೊಂದು ಜನ ಲೈಕ್ ಕೊಟ್ಟವರಲ್ಲ ಅಂತ. Thank you so much, love you all guys. It's a special stand guys, actually ಯಾರಿಗೂ ಸಿಗಲ್ಲ, ನನಗೆ ಸಿಕ್ಬಿಟ್ಟದೆ ನಿಮ್ಮಿಂದ. Thank you guys. ಇದ್ಯಾಕೋ ಒಂದಲ್ಲ ಗೈಸ್, ಈ ಕಡೆ ಇನ್ನೊಂದೈತೆ, ಅದ್ರ ಕೆಳಗಡೆ ಇನ್ನೊಂದೈತೆ, ಮತ್ತೆ ಇನ್ನೊಂದು ಇನ್ನೊಂದು. Guys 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 guys, thank you guys,
ದೇವರ ಆಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ.
thank you guys. Actually ಅಮ್ಮ ನಾಳೆ ತಿರುಪತಿಲಿ ಬೆಟ್ಟ ಹತ್ಬೇಕು ಅಂತ ಪ್ಲಾನ್ ಹಾಕಿದ್ರು, ಇವತ್ತೇ ಹತ್ಬೇಕು ಅಂತ ಪ್ಲಾನ್ ಹಾಕಿದ್ದು. ಆದರೆ ನಾನು ಇವಾಗ ಬಂದಿಲ್ವಲ್ಲ, ಅದಕ್ಕೆ ಪ್ಲಾನ್ ಮಾಡ್ಬಿಟ್ಟು ಕೊಡಿ ಕೊಡಿ ಕೊಡಿ. ಏನು ಮಾಡ್ತಾವ್ರೆ ಅಂದರೆ, ಎಷ್ಟು ಗಂಟೆಗೆ ಹತ್ತದ ನಾಳೆ?
ನಾಳೆ ಬೆಳಗ್ಗೆ ನೀನ್ ಬರ್ಬೇಕಲ್ಲ, ನೀನ್ ಬಂದ್ಮೇಲೆ ಎಲ್ಲ ಜೊತೆಗೆ ಹತ್ತೋಣ ಅಂತ.
ಸರಿ ಮಮ್ಮಿ.
ಕರ್ದ್ಬಿಟ್ಟು ನಾವು ಮಾತ್ರ ಮೆಟ್ಲತ್ಕೊಂಡು ಬಿಟ್ಟು ಹೋಗೋದಾ?
ಬಸ್ಸಿನ್ನೂ ಬಿಟ್ಟಿಲ್ಲ, ಬಸ್ ಈ ಕಡೆ ಹೋಟ್ಲಲ್ಲಿ ಸ್ಟಾಪ್ ಮಾಡವ್ರೆ, ಅದು ಮುಗಿಸಿದ ತಕ್ಷಣ ಬರ್ತೀನಿ. ಹೋಟ್ಲಲ್ಲೇ ಇದೀನಿ ನಾನು.
ನನಗೆ ಏನ್ ಅನ್ಸುತ್ತೆ ಗೊತ್ತಾ?
ಹಾಂ,
ಒಳ್ಳೆ ಇಲ್ವೇನೋ ಇನ್ನ ಅಲ್ಲೇ ಇಟ್ಬಿಟ್ಟಿದ್ದೀನೋ ಅನ್ಕೊಂಡೆ.
ಇಲ್ಲ ಇಲ್ಲ, ಬರ್ತಾಯಿನಿ. ನೋಡಿ ಗೈಸ್, ನಮ್ಮಮ್ಮ ನಾನಿಲ್ಲ ಅಂತ ನಾನು ಬರ್ತಾಯಿನಿ ಅಂತ ಹೇಳೋದ್ಮೇಲೆ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡು ನಾಳೆ ಮೆಟ್ಲತ್ತಣ ಅದು ಯೋಚನೆ ಮಾಡೋರು. ಇವಾಗ ನೆನ್ನೆ ಈ ಶಬ್ದದಲ್ಲಿ ತುಂಬ ಸುತ್ತಾಡ್ಬಿಟ್ಟಿದ್ದೀನಿ. It's okay, ನಾಳೆನೂ ಹತ್ತೋಣ, ಏನು ಪ್ರಾಬ್ಲಮ್ ಇಲ್ಲ. ಗೈಸ್, ಈ ಹೋಟ್ಲಲ್ಲಿ ಸ್ವಲ್ಪ ಏನೇನೋ ಐತೆ. ಇವಾಗ ನಾನು ಈ ಕಡೆ ಒಂದು ಸ್ವಲ್ಪ ಎಸ್ಕೇಪ್ ಆಗಬೇಕು, ನೋಡಿ ಏನು ಅಂತ ಇವನು ಬೇರೆ ಬಂದ್ಬಿಟ್ಟಾನೆ. ಸೊ ಇವಾಗ ಏನು ಮಾಡ್ತೀನಿ ಅಂದರೆ,
लेकिन एक सेकंड।
ಕೊರಿಯನ್ ಕೇಕ್ ಇರುತ್ತಾ? ಕೊರಿಯನ್ ಬನ್ ಇಲ್ಲ, ಕೊರಿಯನ್ ಬನ್ ಈ ಥರ ಏನು ಮಾಡಬೇಕು ಅಂದರೆ, ಯಾವ ಪ್ರಾಡಕ್ಟ್ ಇಲ್ವೋ ಅದನ್ನ ರೆಕಗ್ನೈಸ್ ಮಾಡಿ ಕೇಳ್ಬಿಟ್ಟು ಬಂದ್ಬಿಡ್ಬೇಕು. ತಗೊಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ. ಇಲ್ಲಾಂದರೆ ಪಾಪ ಇಂಪ್ರೆಷನ್ ಕೊಟ್ಟು ಮುಂದ್ಗಡೆ ನಿಂತಿರ್ತಾರೆ, ಅವ್ರಿಗೆ ಸ್ವಲ್ಪ ಬೇಜಾರು ಮಾಡಿಸ್ಬಾರ್ದು. ಅದಕ್ಕೆ ಗೈಸ್, ನಾನು ಈ ಕಡೆ ನಮ್ಮ ಗಾಡಿ ಸ್ಟಾಪ್ ಆಗಿರೋ ನೋಡ್ಬಿಟ್ಟು ಏನೋ ಪಾಪ ವೆಯ್ಟ್ ಮಾಡ್ತಾರೆ ಅನ್ನೋ ಅನ್ಕೊಂಡೆ. ಆದ್ರೆ ಏನೋ ಪಾಪ ಡಿಫೆಕ್ಟ್ ಆಗೈತೆ, ರಿಪೇರಿ ಮಾಡ್ದವ್ರೆ. ಸುಮ್ಮನೆ 13 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಪಾರ್ಸಲ್ ತಗೊಂಡಿದ್ದೀನಿ. ಎಲ್ಲಿ ಕೂತ್ಕೊಂತೀನಿ ಇವಾಗ? ಅಲ್ಲೇ ಕೂತ್ಕೊಂಡು ತಿಂತೀನಿ. 4 ದಿವಸ ಚೆನ್ನಾಗಿ ಊರು ಸುತ್ತಾ ಇರ್ಬೇಕಾದ್ರೆ ಅನ್ಸ್ತೈತೆ, ಲ್ಯಾಕ್ಸಲ್ಲಿ ಫೋನಲ್ಲಿ ಕಾಸಿದ್ರೆ ಸುತ್ತಾಡ್ಬೇಕಾದ್ರೆ ಕೂಡ ಮನ್ಸಿಗೆ ಏನು ಅನ್ಸಲ್ಲ ಅಂತ. ಇವಾಗ ಇದಕ್ಕೆ ನಾನು 155 ರೂಪಾಯಿ ಕೊಟ್ಟಿನಾದ್ರೆ ಬೇಜಾರಾಗ್ತಿದೆ. ಭಾಳ ಆಲ್ ಗುಡ್ ಗೈಸ್. ಏನೋ ಬೆಳಗ್ಗೆ 2 ಗಂಟೆಗೆ ಹೋಗೋ ಸೀನ್ ಯಾಕೋ 5-6 ಗಂಟೆ ಆಗೋದ್ರ ಕಾಣಿಸ್ತಿದೆ. ನಮ್ಮ ಬಸ್ಸಿನೂ ರೆಡಿ ಆಗಿಲ್ಲ, ಆಮೇಲೆ ರೆಡಿ ಆಗ್ತಾನೆ ಐತೆ. ಆ್ಯಂಡ್ ಈ ಕಡೆ ಹೋಟ್ಲು ಕೂಡ ಕ್ಲೋಸ್ ಆಗ್ಬಿಟ್ಟೈತೆ. ರೋಡಲ್ಲಿ ಕೂತ್ಕೊಳ್ಳೋ ಟೈಮ್ ಆಗ್ಬಿಟ್ಟೈತೆ ಇವಾಗ. ಸೊ ಫೈನಲಿ ತಿರುಪತಿಗೆ ಬಂದಿದ್ದೀನಿ ಗೈಸ್. ಟೈಮ್ ಇವಾಗ 4:30 ಆಗಿದೆ. 4:30ಗೆ ಮತ್ತು ಈ ಕಡೆ ಯಾವ್ದು ಸೂರ್ಯಗ್ರಹಣ ಅಂತ ಐತಲ್ಲ, ಆ ಕಡೆ ನಮ್ಮ ಮನೆಯವರೆಲ್ಲ ಇದ್ದಾರಂತೆ. ಆ್ಯಂಡ್ ಅದು ನನ್ನಿಂದ ಎಷ್ಟು ಒಂದು 3.5 ಕಿಲೋಮೀಟ್ರ್ ದೂರ ಇದೆ. ನಡ್ಕೊಂಡು ಹೋಗೋಕ್ಕಾಗಲ್ಲ, ಹೋದ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಆಟೋ ಎತ್ತಕೊಂಡು ಹೋಗ್ಬೇಕು.
A few moments later.
Finally guys, ಜಾಗಕ್ಕೆ ಬಂದು ಹಿಂಗೆ ಆಟೋ ಮಾಡ್ಕೊಂಡು ಮುಗಿದ್. ಗೈಸ್, ಎಲ್ಲಿ ನೋಡಿದ್ರು ಟಿಕೆಟ್ ಸಿಗ್ತಾ ಇಲ್ವಂತೆ, ಎಲ್ಲ ಚೇಂಜ್ ಆಗ್ಬಿಟ್ಟೈತಂತೆ. ಇವಾಗ 3 ಜಾಗದಲ್ಲಿ ಟಿಕೆಟ್ ಕೊಡ್ತಾ ಇದ್ರು, ಆ 3 ಜಾಗದಲ್ಲಿ ಕೂಡ ಕ್ಲೋಸ್ ಮಾಡ್ಬಿಟ್ಟಂತೆ. ಯಾಕೆ ಅಂತ ಗೊತ್ತಿಲ್ಲ. ಇವಾಗ ಇವತ್ತೇನೋ ತಗೊಂಡ್ರೆ ಅದು ನಾಳೆಗೆ ಅಂತ ದರ್ಶನ. Mummy, good morning. Good morning.
2 hours later.
Guys, finally ರೂಮಲ್ಲೆಲ್ಲ ಈ ಥರ ರೆಡಿ ಆಗ್ಬಿಟ್ಟು ಹಿಂಗೆ ರೆಡಿ ಆಗಿ ನೀವು ದೇವಸ್ಥಾನಕ್ಕೆ ಅಂತ ಹೋಗಬೇಕು. ಫಸ್ಟ್ ಈ ಕಡೆ ಹೋಗಿ ಬಂದ್ಬಿಟ್ಟು ಆಮೇಲೆ ಮೆಟ್ಲು ಬೇರೆ ಹತ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಫ್ರೀ ಔಟ್ಫಿಟ್ ತಗೊಂಡಿದ್ದೀವಿ. ಮೆಟ್ಲು ಹತ್ತಾದ್ಮೇಲೆ ಅಲ್ಲಿ ಮೇಲ್ಗಡೆ ಇನ್ನೊಂದ್ಸರಿ ದೇವಸ್ಥಾನ ಸ್ನಾನ ಮಾಡ್ಬಿಟ್ಟು ಇನ್ನೊಂದು ಡೀಸೆಂಟ್ ಔಟ್ಫಿಟ್ ಹಾಕ್ಬಿಟ್ಟು ಹೋಗ್ಬೇಕು. ಅಲ್ಲಿ ನೋಡ, ನಮ್ಮಮ್ಮ ಮತ್ತೆ ಚಿಕ್ಕಮ್ಮ ಹೋಯ್ತಾ ಇದ್ದಾರೆ ಆ ಕಡೆ, ಕೆರೆ ಇಲ್ಲ, ಹೋಗ್ಬೇಕು ಬನ್ನಿ. ಇವಾಗ ನಾವು ದರ್ಶನ ಮಾಡಿದ್ರೆ ಮೊದಲನೇ ದೇವಸ್ಥಾನ ಇದೆ, ಹೆಸರೆಂತ ಈ ಕಡೆ ಗೊತ್ತಲ್ಲ ಗೈಸ್. ಈ ಕಡೆ ಹುಲಿ ಊರೆಲ್ಲ ಸಿಗ್ತವೆ, ನ್ಯಾಷನಲ್ ಬ್ಯಾನು ಈ ಕಡೆ ಸಿಕ್ಬಿಡ್ತವೆ. ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಅವ್ರು ಹೊಟ್ಟೆ ಪಾಡು ಅನ್ಕೊಂಡು ಸುಮ್ಮನೆ ಇರ್ಬೇಕಷ್ಟೆ. ನಮ್ಮಮ್ಮ ಮತ್ತೆ ಚಿಕ್ಕಮ್ಮ ನಾನು ಎಲ್ಲಿದ್ದೀನಿ ಏನು ಮಾಡ್ದೆ ಅಂತ ಕೇರ್ ಇಲ್ಲ. ಅಲ್ಲಿ ವಿಡಿಯೋ ಮಾಡ್ತಾ ಇದ್ರೆ ಬತ್ತನ್ ಬಿಡೋ ಅಂದ್ರೆ ಹೋಯ್ತಾವ ಕೇರ್ಲೆಸ್ ಆಗಿ. ಎಲ್ಲ ಆಂಟಿ ಅಲ್ಲಿ ಮಾಡ್ತಾ ಇದ್ರೆ ಒಂದೆರಡು ನಿಮಿಷ.
ದರ್ಶನಕ್ಕೆ ಬಾ ಅಂತಲ್ವಾ ಹೇಳಿದ್ದು?
ಅಂದ್ರೆ ನಾನು ಬ್ಲಾಗ್ ಮಾಡ್ತಾ ಇದ್ದೆ, ವೆಯ್ಟ್ ಮಾಡ್ಬೇಕು ಅಂತೆಲ್ಲ ನಿಮ್ಗೆ ಪುಟ್ಟು ಪುಡ್ಕೊಂಡು ಹೊಡೋಗ್ಬಿಡ್ತೀರಾ.
ಹಾ, ಫಸ್ಟ್ ದರ್ಶನ ಆಗ್ಬೇಕು, ಆಮೇಲೆ
ಇವಾಗ ನಾವು ಪದ್ಮಾವತಿ ಅಮ್ಮವರ ದೇವಸ್ಥಾನ ಏನು ಅಲ್ವೇಲ್ ಮಂಗಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಅಲ್ವೆಲ್ಲ ಮಂಗಮ್ಮ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈ ಕಡೆ ನೋಡಿ, ಆ ಕಡೆ ಸೆಲ್ ಫೋನು ಬ್ಯಾಗ್ಸ್ ಎಲ್ಲ ಅಲ್ಲಿ ಕೊಡಬೇಕು. ಅಲ್ಲಿ ಕೊಟ್ಬಿಟ್ಟು ಆಮೇಲೆ ಇಸ್ಕೋಬೇಕು.
ಟಿಕೆಟ್ ತಗೊಬೇಕು.
See you after the ದರ್ಶನ. ನಮ್ಮ ಆಲ್ರೆಡಿ ಹೇಳ್ತಾ ಇದ್ರು ಆ ಕಡೆ ತಗೋಬೇಡ ಇಕ್ಬೇಕು ಅಂದ್ಬಿಟ್ಟು, ನಾನು ಕೇಳಿಲ್ಲ. ದರ್ಶನ ಎಲ್ಲ ಮುಗಿದೆ ಗೈಸ್. ಇವಾಗ ಅಮ್ಮ ದೀಪ ಹಚ್ಚಕ್ಕೆ ಅಂತ ಹೊರಟಿದ್ರು. ನಾನು ಅದೇ ಟೈಮ್ನ ಬಳಸ್ಕೊಂಡು ಫೋನ್ ಇಸ್ಕೊಂಬರೋಣ ಅಂತ ಬಂದೆ. ಆದ್ರೆ ನಂದು ನಮ್ಮ ಚಿಕ್ಕಮ್ಮ ಫೋನ್ ಇದೆ, ನಮ್ಮ ಚಿಕ್ಕಮ್ಮ ಆ ಕಡೆ ಇದೆ. ಬನ್ನಿ ನೋಡೋಣ. ಆಂಟಿ ಅಲ್ಲಿ ನಿನ್ ಫೋನ್ ಸಿಕ್ಕಿಲ್ಲ,
ಯಾಕೋ
ಅದು ಕೊಟ್ಟೆ ಆಂಟಿ ಸಿಕ್ಕ.
ಆಂಟಿ ಸಿಕ್ಕಿಲ್ಲ ಅಂತ್ರಿ.
ಯಾರಿಗಾರ ಕೊಟ್ಬಿಡಿ ಹೇಳ್ಬೇಕಾಗಿತ್ತು ನಿಂಗೆ.
ಕೊಟ್ಬಿಡ್ಬೇಕಾಗಿತ್ತು.
ಅಮ್ಮ ಇಲ್ಲೇ
ಅಲ್ಲೇ
ಹಾ ಅಲ್ಲಿ ಅಲ್ಲಿ ಅಮ್ಮ ಸಿಂಗಲ್ ಸಿಂಗಲ್ ಆಗೋಗ್ತೀವಿ ನೋಡಿ ಗೈಸ್. ಅಲ್ಲಿ ಶಂಕ ಶಂಕ ಇದೆ ನೋಡಿ ಗೈಸ್ ಇಲ್ಲಿ. ನಾನು ಆಗಲೇ ಹೇಳಿದ್ದು ಅದ್ರ ಬಗ್ಗೆನೇ. ಫೈನ್, ಎಲ್ಲ ಹೊಟ್ಟೆಪಾಡು. ಮತ್ತೆ ಯಾಕೆ ನೋಡಿ, ಅದ್ಯಾವ ಪ್ರಾಣಿ ಅದ್ಯಾವ ಪ್ರಾಣಿ ಅದ್ಯಾವ ಪ್ರಾಣಿ ಇರ್ಬೋದು ಅಂತ ಅನ್ಕೋಬೇಕು. ಕಮೆಂಟ್ ಹಾಕ್ಬಿಡಿ ಗೈಸ್. ಅಮ್ಮ ಇಲ್ಲ ನೋಡಮ್ಮ ಡ್ಯಾನ್ಸ್ ಆಡ್ತೈತೆ. ಹಾ ಬಂದೆ ಬಂದೆ ಬಂದೆ.
ಮಾಡಿದ್ರೆ ಜೊತೆಲೇ ಕರ್ಕೊಂಬರಲ್ಲ.
ಅದು ಡ್ಯಾನ್ಸ್ ಆಡ್ತಿದೆ ನೋಡಿ, ಹೆಂಗ್ ಡ್ಯಾನ್ಸ್ ಆಡ್ತಿದೆ ಗೊತ್ತಾ ಅದು? ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲ ಯಾರು
ನೋಡ್ದೆ ನಾನ್ ಚಿಕ್ಕ ಹುಡುಗರು ನಯನ ತಗೊಂಬಂದ್ ನಮ್ಗೆ ಕೊಡೋದು ಆಟ ಆಡಕ್ಕೆ.
ಆ ಕಡೆ ದಾರ ಹಿಡ್ಕೊಂಡು ಎಳಿತವ್ರೆ, ಅಲ್ಲಿ ದಾರ ಹಿಡ್ಕೊಂಡು ಎಳಿತಾರೆ, ಅದಕ್ಕೆ ಡ್ಯಾನ್ಸ್ ಆಡ್ತಾರೆ ನೋಡಿ ಗೈಸ್.
ಸೇಮ್ ಅದ್
ಗ್ಯಾಪ್ ಅಲ್ಲಿ ಲಡ್ಡು ತಗೊಂಡು ಬಂದವ್ರೆ ಗೈಸ್ ಇಲ್ಲಿ. ನೈಸ್. ಈ ಟೇಸ್ಟೇ ಬೇರೆ, ತೃಪ್ತಿ ಅಲ್ಲಿ ಸಿಗೋ ಟೇಸ್ಟೇ ಬೇರೆ ತಾನೆ ಗೈಸ್. ಈ ಕಿಯಾ ಕಾರ್ ಹೇಗಿದೆ ನೋಡಿ, ಸಿಂಪಲ್ ಆಗದೆ ಎಲಿಗೆಂಟ್ ಆಗದೆ, ಒಳಗಡೆ ಒಳ್ಳೊಳ್ಳೆ ಫೀಚರ್ಗಳವೆ. ಇದನ್ನೇ ಎತ್ತಾಕೋಣ ಅಂತ ಅನ್ಕೊಂಡಿದ್ದೀನಿ, ಇದನ್ನೇ ಪ್ಲಾನ್ ಆಗ್ತಾ ಇದೀನಿ. ಏನಂದ್ರೆ ಒಂದು ಕಮೆಂಟ್ ಹಾಕಿ ಈ ಕಾರ್ ಬಗ್ಗೆ. ಬೆಟ್ಟಕ್ಕೆ ತುಂಬಾ ಹತ್ರದಲ್ಲಿದ್ದೀವಿ ಗೈಸ್. ಅಂಡ್ ಇವಾಗ ಎಂತ ನಮಗೆ ಬೆಳಗ್ಗೆ ಬೆಳಗ್ಗೆ ಕಾಫಿ ಕುಡಿಯುವಂತ ಒಂದು ಅಭ್ಯಾಸ ಮೂಡ್ತೈತೆ, ಚಟ ಅನ್ಕೊಳ್ಳಿ. ಆ ಚಟಕ್ಕೋಸ್ಕರ ಇವಾಗ ಒಂದು ಹೋಟ್ಲಿಗೆ ಪಾರ್ಕ್ ಮಾಡಿದ್ವಿ ಕಾಫಿ ಕುಡಿಯೋಕ್ಕೆ. ಹಾಕೇನ್ ಹಾಕೇನ್ ಆಂಟಿ, ನಿಂಗಿಲ್ವಾ ಆಂಟಿ ಕಾಫಿ ಕುಡಿಯೋ ಚಟ?
ಕಾಫಿ ಕುಡಿಯೋದಿದೆ, ನನಗೆ 3 ಗಂಟೆಗೆ ಕುಡಿತೀನಿ.
ಓಹೋ, ನಿನ್ಗೂ ಚಟ ಐತಾ? ನೀವು ಕಾಫಿ ಕುಡಿಯೋದು ಕುಡಿಯೋ ಚಟ ಇಕ್ಕೋದು ಪ್ರಾಬ್ಲಮ್ ಇಲ್ಲ. ಮಕ್ಳು ಸಿಗರೇಟ್ ಸೇದ್ಬಿಟ್ರೆ, ಸಿಗರೇಟ್ ಚಟ ಇಕ್ಕೊಂಡ್ಬಿಟ್ರೆ ಪ್ರಾಬ್ಲಮ್ಮು ಅಲ್ಲ. ಮಮ್ಮಿ, ಈ ಕಾಫಿ ಕುಡಿಯೋದು ಒಂದು ಚಟ ತಾನೆ?
ಏನ್ ಚಟನೋ ಇವಾಗ ನೀನ್ ಕಾಫಿ ತಗೋ ಹೇಳ್ತೀನಿ.
ನೋಡು, ಕಾಫಿ ಕುಡಿದ್ರೆ ಪ್ರಾಬ್ಲಮ್ ಇಲ್ಲ, ಸಿಗರೇಟ್ ಸೇದ್ರೆ ಪ್ರಾಬ್ಲಮ್ ಇಲ್ಲ ನಿಂಗೆ.
ಅಯ್ಯ, ನೀನ್ ಯಾವ್ದನ್ನ ಮಾಡ್ಬೇಕು ಅದನ್ನ ಮಾಡ್ರಿ, ಮಾಡ್ದೇ ಇರೋದೆಲ್ಲ ಮಾತಾಡಬಾರ್ದು.
ಓಕೆ ಗೈಸ್, ಇವಾಗ ಬೆಟ್ಟದೂರ ಬಂದಿದ್ದೀವಿ. ಗಾಡಿಯೆಲ್ಲ ಚಪ್ಪಲಿ ಎಲ್ಲ ಬಿಟ್ಟಿದ್ದೀವಿ. ಇಂತಕ್ಕೆಲ್ಲ ತಿನ್ನೋ ಸ್ನ್ಯಾಕ್ಸು ಮತ್ತು ವಾಟರ್ ಬಾಟಲ್ಸು ಇಷ್ಟು ತಗೊಂಡು ಹತ್ಬೇಕು ಬೆಟ್ಟ. ಇವಾಗ ಆ ಪ್ಲ್ಯಾನಲ್ಲಿ ಟ್ವಿಸ್ಟ್ ಏನು ಅಂದರೆ, ನನ್ನ ಹತ್ರ ಇನ್ನೂ ಟೋಕನ್ಸ್ ಬಂದಿಲ್ಲ, ನಡ್ಕೊಂಡು ಹೋದ್ರು ಕೂಡ ಟೋಕನ್ಸ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಏನಾದ್ರು ಒಂದು ರೂಟ್ ಕಂಡು ಹಿಡಬೇಕು, ಇಲ್ಲಾಂದರೆ ನಾನು ನನ್ನ ದರ್ಶನ ನಾಳೆ ಆಗ್ಬಿಡುತ್ತೆ, ಬಿಡಲ್ಲ ನನ್ನ ದರ್ಶನಕ್ಕೆ ನಾನು.
ಅಣ್ಣ ಇವಾಗ ಅರ್ಜೆಂಟ್ ಊರಿಗೆ ಹೋಗ್ಬೇಕು.
ಇವಾಗ ತಾನೇ ಅಲ್ಲೆಲ್ಲ ಕೈ ಮುಗ್ದು ಪೂಜೆ ಮುಗಿಸಿ ಇಷ್ಟು ಮೇಲೆ ಬಂದಿದ್ದೀವಿ. ಆವಾಗ ಬಾಬಾ ಅಣ್ಣಗೊಂದು ಕಾಲ್ ಬಂದೈತೆ.
ಯಾರಿಬ್ರು ಹೋಗ್ತೀವಿ, ಯಾರಿಬ್ರು
ಕಾರಲ್ಲಿ ಅಂತ ನಾನು ಮೆಟ್ಲತ್ತಾ ಇರಿ ನಾವು.
ನಾವಿಬ್ರು ಆದ್ರೆ ನೀನು ಅವನು ಅವ್ನ್ ಮೆಟ್ರೋದದ್ ಬಿಡ್ವಾ?
ಅದನ್ನ ಊಟನಾ?
ಇವಾಗ ನಂಗೊಂದು ಟಾಸ್ಕ್ ಇದೆ. ಆ ಟಾಸ್ಕ್ ಏನು ಅಂದರೆ, ಬಾಬಣ್ಣ ಹೆಂಗರು ಬರ್ತಾ ಇಲ್ಲ. ಅವರು ಮನೇಲಿ ಅವ್ರ ಚಿಕ್ಕಪ್ಪ ಅವರು ತೀರೋಗಿದ್ದಾರೆ ಅಂತ ಜಸ್ಟ್ ಇವಾಗ ಕಾಲ್ ಬಂತು. ಅವ್ರು ರಿಟರ್ನ್ ಮನೆಗೆ ಹೋಗ್ಬೇಕು. ಅವ್ರು ಬರ್ತಾ ಇಲ್ಲ ನಮ್ಮ ಜೊತೆ. ಇಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟು ಅವ್ರು ಹೋಗ್ತಾರೆ. ಆ್ಯಂಡ್ ಅವ್ರ ಹತ್ರ ಅವ್ರದ್ದು ಟೋಕನ್ ಇದೆ. ಅವ್ರು ನಿನ್ನೆ ಟೋಕನ್ ಅಪ್ಲೈ ಮಾಡಿ ಇದನ್ನು ಫ್ರೀ ಅಂತ ಸ್ವಲ್ಪ ದಿವ್ಯ ದರ್ಶನ ಎಂಟ್ರಿ ಇದು, ಸರ್ವದರ್ಶನ ತಿರುಪತಿ ಸರ್ವದರ್ಶನ ಎಂಟ್ರಿ ಇದು. ಆ್ಯಂಡ್ ಇದ್ರಲ್ಲಿ ಇವ್ರ ಫೋಟೋ ಇದೆ, ಇಲ್ಲಿ ಕಾಣಿಸಲ್ಲ. ಸ್ಕ್ಯಾನ್ ಮಾಡಿದ್ರೆ ಅವ್ರ ಸಿಸ್ಟಮಲ್ಲಿ ಕಾಣಿಸುತ್ತೆ ಯಾರೋ ಅಂದ್ಬಿಟ್ಟು. ಇವಾಗ ಇವ್ರ ಫೋಟೋ ನನ್ನ ಫೋಟೋ ಅನ್ಕೊಂಡು ಹೆಸರು ಮ್ಯಾನಿಪುಲೇಟ್ ಮಾಡ್ಕೊಂಡು ಮಾರ್ಫ್ ಮಾಡ್ಬಿಟ್ಟು ಹೋಗ್ಬೇಕು. ಹೆಸರು ಐಡೆಂಟಿಟಿ ಫೇಕ್ ಮಾಡ್ಬಿಟ್ಟು. ಇವಾಗ ಇವ್ರ ಹೆಸರು ನನ್ನ ಹೆಸರು ಅಂತ ಹೇಳ್ಕೊಂಡು ಐಡೆಂಟಿಟಿ ಫೇಕ್ ಮಾಡ್ಕೊಂಡು ದರ್ಶನಕ್ಕೆ ಹೋದರೆ ನಾನು ನನ್ನ ಫ್ಯಾಮಿಲಿ ಜೊತೆ ದರ್ಶನಕ್ಕೆ ಹೋಗ್ಬೋದು. ಆ್ಯಂಡ್ the problem is ಅವ್ರ ಮುಖ. ಅವ್ರ ಮುಖದಲ್ಲಿ ನೋಡಿ ಗಡ್ಡ ಮೀಸೆ, ಅದೇ ಅವ್ರ ಮುಖದಲ್ಲಿ ನೋಡಿ ಗಡ್ಡ ಮೀಸೆ ಎಲ್ಲ ಹೆಂಗದೆ, ನನ್ನ ಮುಖದಲ್ಲಿ ಏನೂ ಇಲ್ಲ. ಇದು ಹೆಂಗೆ ಕ್ಲಾರಿಫೈ ಮಾಡೋದು, ಹೆಂಗೆ ಹೇಳೋದು ಗೊತ್ತಾಗ್ತಿಲ್ಲ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಓ ಕಾಣಿಸ್ಬಿಡ್ತಾ? ಆ್ಯಕ್ಚುಲಿ ಈ ಸೀನೆಲ್ಲ ಆಗಿದೆ. ಹಿಂದಿನ ವಿಡಿಯೋ ಚೆಕ್ಔಟ್ ಮಾಡ್ಕೊಂಡು ಬನ್ನಿ, ಏನೇನಾಯ್ತು ಅಂತ ಗೊತ್ತಾಗುತ್ತೆ. ಒಳ್ಳೆ ಕಂಟೆಂಟ್ ರೇಂಜಲ್ಲಿ ಮಾಡಿದ್ದೆ ಬಿಡಿ ಮಗ, ನೀವು ನೋಡೋದೇ ಇಲ್ಲ ಅಂತ. ನೀವೆಲ್ಲ ಫ್ಯಾಮಿಲಿ ಆಡಿಯನ್ಸ್ ಅನ್ಸುತ್ತೆ, ಫ್ಯಾಮಿಲಿ ಬ್ಲಾಗ್ಸ್ಗಳು ಮಾಡಿದ್ರೆ ನೋಡೋದು ಅನ್ಸುತ್ತೆ. ಎನಿವೇಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಜಾಸ್ತಿ ಇಷ್ಟ ಆಗಿದ್ರೆ ಹಿಂದೆ ಹಾಕಿರೋ ವಿಡಿಯೋಸ್ಗಳು ಹಂಗೆ ನೋಡ್ಕೊಂಡ್ಬಿಡಿ. ಸೊ ನೆಕ್ಸ್ಟ್ ವಿಡಿಯೋಸ್ ಹೋಗೋರು ಹೇಳೋಕ್ಕಾಗೋದು ಇಷ್ಟೇ, ಹಿಂಗೆ ಸಪೋರ್ಟ್ ಮಾಡ್ತಾರೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.